ಹಾಯ್. ಹೋಣಿ ಕೂಡ ರೆಡಿಯಾಗಿ. ದಾರಿಯಲ್ಲಿ ಹೋಗ್ತಾ ಒಂದು ದೊಡ್ಡ ಒಂಥರ ದೊಡ್ಡ ಮರ ಬಿದ್ದಿದೆ. Guys, ಇವತ್ತು ನಾವು ಬ್ಯಾಂಗ್ಳೂರಲ್ಲಿ ಬನ್ನೇರುಘಟ್ಟದಲ್ಲಿದ್ದೇವೆ. ನಾನು ಹೇಳಿದ್ದೆಲ್ಲ ಗಣ್ಯವ್ರದ್ದು ಅಣ್ಣನ ಮನೆ ಬನ್ನೇರುಘಟ್ಟದಲ್ಲಿ ಉಂಟು. ಹಾಗೆ ಇಲ್ಲೇ ಒಂದು ಮನೆ ಹತ್ತಿರ ಬೆಟ್ಟ ಉಂಟು, ಅದನ್ನು ಹೋಗಿ ನೋಡಿ ಆಮೇಲೆ ಇವತ್ತೇ ನಾವು ಮನೆಗೆ ರಿಟರ್ನ್ ಹೋಗ್ತಾ ಇದ್ದೇವೆ. ಈವ್ನಿಂಗ್ ಇಲ್ಲಾಂದರೆ ನೈಟ್ ಒಳಗೆ ರೀಚ್ ಆಗ್ಬೋದು. ಹಾಗೆ ಹೇಗೂ ಇರೋ ಮನೆಗೆ ಬಂದಿದ್ದೇವಲ್ಲ, ಇಲ್ಲೇ ಹತ್ತಿರ ಹೋಗಿ ಬರುವ ಅಂತ ಎಲ್ಲರೂ ಸಹ ಹೊರಟಿದ್ದೇವೆ. ಮತ್ತು ಅಣ್ಣ ವರ್ಕಿಗೆ ಹೋಗಿದ್ದಾರೆ, ಅವರಿಗೆ ಡ್ಯೂಟಿ ಉಂಟು. ಮತ್ತು ಅತ್ತಿಗೆ, ಮಕ್ಕಳು ಮತ್ತು ನಾನು, ಗಣಿ ಹೋಗಿ ಬರ್ತಾ ಇದ್ದೇವೆ. ಹಾಯ್ ಮಾಡು. ಹಾಯ್ ಪ್ರಣಮ್ಯ, ಹಾಯ್ ಮಾಡಂತೆ. ಹೋಣಿ ಕೂಡ ರೆಡಿಯಾಗಿದ್ದಾರೆ. ಇದು ವಿನಯನವರ ಮನೆ ನೋಡಿ ಅಂತೆ. ಇದು ಸಹ ಅವ್ರದ್ದು ಸ್ವಂತ ಮನೆ. ಇಲ್ಲಿ ಜಾಗ ತೆಗೆದು ಹೊಸ ಮನೆ ಕಟ್ಟಿದ್ದು. 22 ಅಲ್ಲಿ ಒಕ್ಕಲದ್ದು ಈ ಮನೆ, ಗೃಹ ಪ್ರವೇಶ ಆದ್ದು.
अरे त्यांच्या पाया हळद माणसांची.
ಬೆಟ್ಟದಿಂದ ನೋಡಿದರೆ ಹೀಗೆ ಕಾಣ್ತದೆ. ಮೊನ್ನೆ ನಾವು ಅಕ್ಕಯ್ಯಮ್ಮನ ಹೋಗಿದ್ವಲ್ಲ, ಅದೇ ಥರ ಸೇಮ್. ಆದರೆ ಇಲ್ಲೊಂದು ದೇವಸ್ಥಾನ ಎಲ್ಲ ಉಂಟು. ಮೇಲುಗಡೆ ಒಂದು ದೇವಸ್ಥಾನ ಉಂಟು, ಕೆಳಗಡೆ ಒಂದು ದೇವಸ್ಥಾನ ಉಂಟು. ಆಲ್ಮೋಸ್ಟ್ ಸೀರಿಯಲ್ ಶೂಟಿಂಗ್ ಇಲ್ಲಿ ಆಗ್ತದಂತೆ. ಜೀ ಕನ್ನಡದು, ಕಲರ್ಸ್ ಕನ್ನಡದೆಲ್ಲ ಶೂಟಿಂಗ್ ಇಲ್ಲಿ ಆಗ್ತದೆ ಈ ದೇವಸ್ಥಾನದಲ್ಲಿ. ಇಲ್ಲಿಂದ ಈ ಮರಗಳನ್ನು ದಾಟಿ ಆಚೆ ನೋಡಿದರೆ ಸಹ ಬೆಂಗಳೂರು ಕಾಣ್ತದೆ. ಸುತ್ತ 360 ಸಹ ಕಾಣ್ತದೆ ಬೆಂಗಳೂರು. ಅಲ್ಲಿ ಒಂದು ಗುಡ್ಡೆ ಕಾಣ್ತದೆ. ನಾವು ಹೋಗಿದ್ವಲ್ಲ ನಿನ್ನೆ ನ್ಯಾಷನಲ್ ಪಾರ್ಕ್, ಅಲ್ಲಿ ಸಫಾರಿ ಕರ್ಕೊಂಡು ಹೋಗ್ತಾರೆ. ನಾವು ಸಫಾರಿಗೆ ಹೋಗಲಿಲ್ಲ, ಲೇಟ್ ಆಗ್ತದೆ ಅಂತ. ಲಗೇಜ್ 5 ಗಂಟೆ ಒಳಗೆ ತಗೊಳ್ಬೇಕಿಲ್ಲಾದರೆ ಬಂದ್ ಮಾಡ್ತಾರೆ ಅಂತ ಹೇಳಿದರು. ಹಾಗಾಗಿ ಬೇಗ ಬಂದದ್ದು ನಾವು. ನೋಡಿ ಅಂತೆ ಹೀಗೆ ಬೆಂಗಳೂರು. ಆದರೆ ಹೇಗೆ ಇರಲಿ, ಇಲ್ಲಿ ಚಂದ ಗಾಳಿಯನ್ನು ಬೀಸ್ತದೆ ಆಯಿತಾ.
ನಾವು ಬನ್ನೇರುಘಟ್ಟದಿಂದ ಮೆಜೆಸ್ಟಿಕ್ಕಿಗೆ ಬಂದ್ವಿ. ಟ್ರಾಫಿಕ್ ಅಂದರೆ ಟ್ರಾಫಿಕ್. ಹಾಗೆ ಈಗ 1 ಗಂಟೆ ಆಗುವಾಗ ಮೆಜೆಸ್ಟಿಕ್ ರೀಚ್ ಆದ್ವಿ. ಇಲ್ಲಿ ಸುಬ್ರಹ್ಮಣ್ಯ ಬಸ್ ಎಲ್ಲ ಉಂಟು. ಹಾಗೆ ಫುಡ್ ತಿನ್ನಲಿಕ್ಕೆ ಬಂದ್ವಿ. ಬಾಯ್ಲ್ಡ್ ರೈಸ್ ಎಲ್ಲಿ ಸಹ ಇಲ್ಲ. ಮೊನ್ನೆ 4 ದಿವಸದಿಂದ ವೈಟ್ ರೈಸ್ ತಿಂದು ತಿಂದು ಒಂಥರ ಆಗಿದೆ, ತಲೆ ಸಿಡಿತಾ ಉಂಟು. ಇಲ್ಲಿ ಸಹ ಅದೇ ಕೇಳಿದ್ವಿ, ಬಾಯ್ಲ್ಡ್ ರೈಸ್ ಇರಲಿಲ್ಲ. ಹಾಗೆ ಒಂದು ಫ್ರೈಡ್ ರೈಸ್ ತಿಂದು ಹೋಗ್ತಾ ಇದ್ದೇವೆ. ಅಂದರೆ ಬೇರೆ ಬೇರೆ ತಿಂದರೆ ಇನ್ನು ಜರ್ನಿ ಮಾಡುವ ಕಷ್ಟ ಆಗ್ತದೆ ಅಂತ ಹೇಳಿ ಲೈಟಾಗಿ ತಗೊಂಡ್ವಿ. ತಿಂದು ಇನ್ನು ಬಸ್ಸಲ್ಲಿ ಸೀದಾ ಮನೆಗೆ ಹೋಗೋದು. ಅಂದರೆ ನನಗೆ ಒಂಥರ ಸಿಟಿಗೆ ಬಂದಾದ್ಮೇಲೆ ಏನೋ ಒಂಥರ ಅನ್ನಿಸ್ತಾ ಉಂಟು, ಕಾಡು ನೋಡದೆ ಸಮಾಧಾನ ಇಲ್ಲ. ಫ್ರೈಡ್ ರೈಸ್ ಕೂಡ ಸುಮಾರು ತಗೊಳ್ಳಿಲ್ಲ, 1/2 ಮಾಡ್ಕೊಂಡ್ವಿ ನಾನು ಮತ್ತು ಗಣಿ. ಆಮೇಲೆ ಇದಕ್ಕೊಂದು ಲೈಮ್ ಸೋಡಾ ಹೇಳಿದುಂಟು, ಜರ್ನಿ ಮಾಡುವಾಗ ಖಾರ ಆಗ್ತದಲ್ಲ, ಹಾಗಾಗಿ ಇದನ್ನು ತಿಂದು ಹೋಗುದು. ಇವರಿಗೆ ಸಹ ಸುಸ್ತಾಗಿ ಸಾಕಾಗಿ ಹೋಗಿದೆ. ಒಮ್ಮೆ ಮನೆ ತಲುಪಿದ್ರೆ ಸಾಕು ಅಂತಾಗಿದೆ ಇಬ್ಬರಿಗೆ ಸಹ. ಬಾಯ್ ಬಾಯ್ ಬೆಂಗಳೂರು. ಬಸ್ ಸಿಕ್ಕಿದ್ದು ಹೋಗ್ತಾ ಇದ್ದೇವೆ ಇಬ್ಬರು ಸಹ ಮನೆಗೆ. ಬಸ್ ನಮಗೆ ಸುಬ್ರಹ್ಮಣ್ಯ ಸಿಗಲಿಲ್ಲ, ಅದು ಇನ್ನು ರಾತ್ರಿ ಅಂತ ಹೇಳಿದ್ರು. ಅದಕ್ಕೆ ನಾವು ಯಾವ ಬಸ್, ಧರ್ಮಸ್ಥಳ ಬಸ್ಸಲ್ಲಿ ಹೋಗ್ತಿದ್ದೇವೆ. ಅಲ್ಲಿ ಗುಂಡ್ಯದಲ್ಲಿ ಇಳಿದು ಮತ್ತೆ ನಾಗೇಶಣ್ಣನಿಗೆ ಫೋನ್ ಮಾಡುದು. ಮೊನ್ನೆ ಸಹ ಅವರೇ ಬಿಟ್ಟದಲ್ಲ ನಮ್ಮನ್ನು, ಅವರಿಗೆ ಪೇ ಮಾಡ್ಲಿಕ್ಕೆ ಉಂಟು. ಶೇಖರ್.
ಸರಿ.
ಗಾಯ್ಸ್, ನಾನು ಬೆಂಗಳೂರಿಂದ ಮನೆಗೆ ರೀಚ್ ಆಗಿ ಆಯಿತು. ಇದು ವ್ಲಾಗ್ಸ್ ತುಂಬ ಲೇಟಾಗಿ ಮಾಡ್ತಾ ಇದ್ದೇನೆ. ಅಂದರೆ ಅಲ್ಲಿಂದ ಹೊರಟದ್ದು ಮಧ್ಯಾಹ್ನ, ಅಲ್ಲಿಗೆ ಎಂಡಾಗಿದೆ ವ್ಲಾಗ್ ಬಸ್ಸಲ್ಲಿ ಬರುವಾಗ. ಅದರ ನೆಕ್ಸ್ಟ್ ಇದು ಕಂಟಿನ್ಯೂಸ್ ಕ್ಲಿಪ್ ಹಾಕ್ತಾ ಇದ್ದೇನೆ. ಏನಂದರೆ ಅಲ್ಲಿಂದ ತಲುಪಿ ಅವರು ಹೇಳಿದ್ದು 8 ಗಂಟೆ ಆಗುವಾಗ ಧರ್ಮಸ್ಥಳ ರೀಚ್ ಆಗ್ತದೆ. ನಮಗೆ ಸುಬ್ರಹ್ಮಣ್ಯ ಬಸ್ ಸಿಗಲಿಲ್ಲ, ಹಾಗಾಗಿ ಧರ್ಮಸ್ಥಳ ಬಸ್ಸಿಗೆ ಬಂದದ್ದು. ಅವ್ರು 8 ಗಂಟೆ ಧರ್ಮಸ್ಥಳ ರೀಚ್ ಆಗ್ತಂದರೆ ಒಂದು 6 ಗಂಟೆ ಗುಂಡ್ಯಕ್ಕೆ ರೀಚ್ ಆದರೆ ಅಲ್ಲಿಂದ ರಿಕ್ಷಾ ಮಾಡಿ ಬರುವ ಅಂತ ಹಾಗೆ ಇತ್ತು. ಇದು ಬಸ್ ಎಲ್ಲ ಕಡೆ ಹೋಗ್ತಾ ಹೋಗ್ತಾ ಸೆಟ್ಲ್ ಬಸ್ ಥರ ನಿಲ್ತಾ ನಿಲ್ತಾ ಬರ್ತದಲ್ಲ, ಎಲ್ಲ ಹಳ್ಳಿಗೆ ಸಹ ಹೋಗಿ ನಿಲ್ತಾ ನಿಲ್ತಾ ಬಂದು ಗುಂಡ್ಯಕ್ಕೆ ತಲುಪುವಾಗಲೇ 9:45ಆಗಿದೆ. ಮತ್ತು ನಮ್ಮನ್ನು ನಾಗೇಶಣ್ಣ ಕರ್ಕೊಂಡು ಬಂದರು. ಮನೆಗೆ ಬರುವಾಗ 10. ಆಗ ಎಂತ ವ್ಲಾಗ್ ಮಾಡೋದಂತ, ನನಗೆ ಜರ್ನಿ ಮಾಡಿ ಸಾಕಾಗಿತ್ತು. ಒಮ್ಮೆ ಮನೆಗೆ ಹೋಗಿ ಸ್ನಾನ ಮಾಡಿ ಊಟ ಮಾಡಿ ಮಲ್ಕೊಂಡ್ರೆ ಸಾಕು ಅಂತಾಗಿತ್ತು. ಹಾಗಾಗಿ ಎಂತ ವ್ಲಾಗ್ ಮಾಡಲಿಲ್ಲ. ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿ ಊಟ ಮಾಡಿ ರೆಸ್ಟ್ ಮಾಡಿ, ಮತ್ತು ಇವತ್ತು ಅಕ್ಕ ಅವರಿಬ್ಬರು ಕೂಡ ಹೋದರು ಬೆಳಗ್ಗೆನೇ. ಅವರೊಟ್ಟಿಗೆ ಅಪ್ಪ ಕೂಡ ಹೋಗಿದ್ದಾರೆ. ಅವರಿಗೆ ಮೊನ್ನೆಯಿಂದ ನಾನು ಹೇಳ್ತಿದ್ದೆ ಅಲ್ಲ, ಸ್ವಲ್ಪ ಹುಷಾರಿಲ್ಲ ಅಪ್ಪನಿಗೆ, ಹಾಗೆ ಅವರು ರೆಸ್ಟ್ ಮಾಡ್ತಾ ಇದ್ದಾರೆ, ಸ್ವಲ್ಪ ತಲೆನೋವು ಹಾಗೆ ಅಂತೆಲ್ಲ. ಹಾಗೆ ಮದ್ದು ಮಾಡ್ತಾ ಇದ್ರು, ಅದರಿಂದ ಕಡಿಮೆ ಆಗ್ತಿಲ್ಲ. ಹಾಗಾಗಿ ಅಲ್ಲೆಲ್ಲಾದ್ರೂ ಆಸ್ಪತ್ರೆಯಲ್ಲಿ ತೋರಿಸುವ ಅಂತೇಳಿ ಅಚ್ಚ ಕರ್ಕೊಂಡು ಹೋಗಿದ್ದಾಳೆ. ಹಾಗೆ ಅವರು ಇನ್ನು ಮೆಡಿಸಿನ್ ಎಲ್ಲ ಮಾಡಿ ಸ್ವಲ್ಪ ದಿವಸ ಅಲ್ಲೇ ಇದ್ದು ಬರ್ತಾರೆ ಅಂತ ಕಾಣಿಸ್ತದೆ. ಲಗೇಜ್ ಎಲ್ಲ ತೆಕ್ಕೊಂಡು ಹೋಗಿದ್ದಾರೆ, ಅವ್ರದ್ದು ಕನ್ನಡಕ, ಮಿಷಿನ್ ಎಂತೆಲ್ಲ ಬೇಕು ಅದೆಲ್ಲ ಕೊಂಡೋಗಿದ್ದಾರೆ. ಹಾಗೆ ಅವರು ಯಾವಾಗ ಬರ್ತಾರೆ ಅಂತ ಸಹ ಹೇಳಲಿಲ್ಲ, 4 ದಿವಸ ನಿಂತು ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ನಾವು ಇವತ್ತು ಗಣೇಶ ಚೌತಿ, ನಾನು ನಿಮ್ಗೆ ಯಾರಿಗೂ ಕೂಡ ವಿಶ್ ಮಾಡಲಿಲ್ಲ, ಯಾಕಂದರೆ ಗಣೇಶ ಚೌತಿ ಆಗಿ ಸುಮಾರು ದಿವಸ ಆದಮೇಲೆ ಈ ಬ್ಲಾಗ್ ಬರ್ತದೆ. ಹಾಗಾಗಿ ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಕೂಡ ನಂಗೆ ಕಮೆಂಟಲ್ಲಿ ಹೇಳಿ. ನಾವು ಜಾಸ್ತಿ ಅಂತ ಸೆಲೆಬ್ರೇಟ್ ಮಾಡಲಿಕ್ಕೆ ಹೋಗಲಿಲ್ಲ. ನಿನ್ನೆ ಜರ್ನಿ ಮಾಡಿ ಬಂದಮೇಲೆ ಉಂಟಲ್ಲ, ಸ್ವಲ್ಪ ಸ್ವಲ್ಪ ಜ್ವರ ಬಂದಾಗ ಅನಿಸ್ತಾ ಉಂಟು ನನಗೆ. ವರ್ಷ ಗಣೇಶ ಚೌತಿಗೆ ಏನಾದರೂ ಒಂದು ಜ್ವರದ ಹಾಗೆ ಎಂತಾದರೂ ಬರ್ತದೆ. ಲಾಸ್ಟ್ ನಂದು ಮ್ಯಾರೇಜ್ ಆದ 2 ಡೇಸಲ್ಲಿ ಗಣೇಶ ಚೌತಿ ಬಂದಿತ್ತು. ಆ ಮ್ಯಾರೇಜ್ ಆಗಿ ಒಂದು ವಾರ ಇಡೀ ಜ್ವರವೇ, ಮಲಗಿದೆ, ಅಷ್ಟು ಜ್ವರ ಇತ್ತು ನನಗೆ. ಹಾಗೆ ಸ್ವಲ್ಪ ಜ್ವರ ಬರುವಾಗೆ ಅನಿಸ್ತಾ ಉಂಟು, ಗಂಟ್ಲು ನೋವೆಲ್ಲ ಉಂಟು. ಮಧ್ಯಾಹ್ನ ಮಾತ್ರೆ ತಗೊಂಡು ಎಲ್ಲ ಕೆಲಸ ಮುಗಿಸಿ ಈಗ ಸಂಜೆ 6 ಗಂಟೆ ಆಯಿತು. ನಾನು ಮತ್ತು ಇವರು ದೇವರನ್ನು ನೋಡಲಿಕ್ಕೆ ಹೋಗ್ತಿದ್ದೇವೆ. ಇವತ್ತು ಹೋಗುದಂತಿತ್ತು, ಗಣೇಶ ಚೌತಿಗಾದರೂ ಒಮ್ಮೆ ಹೋಗಿ ದೇವರನ್ನು ನೋಡಿ ಬರುವ ಅಂತ. ಕೆಲಸ ಇದ್ದದ್ರಿಂದ ಹೋಗಲಿಕ್ಕೆ ಆಗಲಿಲ್ಲ. ಹಾಗೆ ಈಗ ಸಂಜೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ದನಗಳಿಗೆ ಕುಡಿಲಿಕ್ಕೆಲ್ಲ ಕೊಟ್ಟು ಹುಲ್ಲೆಲ್ಲ ಹಾಕಿ ಆಯಿತು. ಈಗ ದೇವರನ್ನು ನೋಡಲಿಕ್ಕೆ ಹೊರಟಿದ್ದೇವೆ. ದೇವರನ್ನು ನೋಡಿ ಕೈ ಮುಗ್ದು ಬರುವ ಅಂತ. ಗಣೇಶ ಚೌತಿ ವರ್ಷಕ್ಕೊಮ್ಮೆ ಬರೋದು, ದೇವರನ್ನು ನೋಡಲಿಲ್ಲ ಅಂದರೆ ಸಮಾಧಾನ ಇರೋದಿಲ್ಲ. ಅದು ಬೇರೆ ನನ್ನ ಗಂಡ ಗಣೇಶು. ಹಾಗಾಗಿ ಹೋಗಿ ಬರುವ ಅಂತ ಹೇಳಿ. ಯಾ, ಕತ್ಲಾಯಿತು, ಮಳೆ. ಇಲ್ಲಿ ಊರಲ್ಲಿ ಮಳೆ ಸ್ಟಾರ್ಟ್ ಆಗಿದೆ. ನಾವು ಬರೋ ಮುಂಚಿನ ದಿವಸವೇ ಮಳೆ ಅಂತೆ. ಹಾಗೆ ಈಗ ಮಳೆ ಬಂದು ನಿಂತಿತ್ತು. ಈಗ ಹೋಗಿ ಬರುವ ಅಂತ. ಒಂದು 2 ಅವರ್ಸಲ್ಲಿ ಮತ್ತೆ ಮನೆಗೆ ಬರಬೇಕು. ಹನಿತಾ ಉಂಟು. ಕೂರ ನೋಡಿ, ಕೂರ ಕೂರನ್ನ ಬಾ ಅಂತ, ಇಲ್ಲಿ ಬಾ, ಎಲ್ಲಿ ಕೂರನ್ನ, ಚಾಮಿ ಕೂರನ್ನ. ಈ ಕೋಳಿ ನನ್ನ ಚಂಬು ಗುಂದನ್ನ ದೂರ ಹೊರಟಂತ ಗೊತ್ತಾಗಿದೆ. ಅಪ್ಪ ಇಲ್ಲಲ್ಲ, ಹಾಗೆ ಅವನಿಗೆ ಉದಾಸೀನ. ಬರ್ತಾರಾ ಬರ್ತಾರಾ ಅಂತ ಕಾಯುದು ಅಪ್ಪನಿಗೆ. ಬರ್ತಾರಪ್ಪ, ನಾಳೆ ಬರ್ತಾರೆ ಆಯ್ತಾ? ಚಂಬು ಉಂದೀಜ, ನಿನ್ನ ಉಂದೀಜ ಹೇಗಿದ್ದಾನೆ ಉಂದೀಜ? ನಂದು ಹಾಯ್ ನಂದಿಮಾ, ನೀವೆಲ್ಲ ಮಿಸ್ ಮಾಡ್ಕೊಂಡ್ರ ಅಂತಲ್ಲ ನನ್ನ ನಂದಿ ಶಂಭು. ಶಂಭು ಬರುತ್ತೆ ಈಗ, ಫಾಲೋ ಮಾಡ್ಕೊಂಡು ಬರೋದು. ನಾನು ಹೊರಟಿದ್ದೆ, ನಾನು ನಿನ್ನೆ ಬಂದಾಗಿಂದ ಹಿಂದೆಯಿಂದ ಓಡಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಇವ ನೋಡಿ ರಿಂಗ, ರಿಂಗಿಜ, ಡುಮ್ಮಣ್ಣ ಡುಮ್ಮಣ್ಣ. ಇವ ಎಲ್ಲ ಕಡೆ ಬರ್ತಾ ಇದ್ದಾನೆ. ಅಂದಿ ಹೋಗಿ ಬರುವ ನಾವು ಬೇಗ, ಮತ್ತೆ ಇವರಿಗೆ ಬಂದು ಊಟ ಎಲ್ಲ ಹಾಕಬೇಕು. ಹೊರಟಾಯಿತು, ಗನ್ನಿ ಕೂಡ ರೆಡಿ, ಹೊರಡುದಿನ. ಮಳೆ ಅಂದರೆ ಮಳೆ ಆಯಿತಾ. ನಾವು ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ರ ತಲುಪಿದ್ವಿ. ನೀವು ಲಾಸ್ಟ್ ಕ್ಲಿಪ್ ನೋಡಿದ್ರಲ್ಲ, ಅದು ಅಭಯ ಮಹಾಗಣಪತಿ ದೇವಸ್ಥಾನದ್ದು. ಅಲ್ಲಿಂದ ಪೂಜೆ ಎಲ್ಲ ನೋಡಿ ಈಗ ದೇವಸ್ಥಾನದ ಹತ್ರ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಉಂಟಲ್ಲ, ಅಲ್ಲಿ ಪ್ರೋಗ್ರಾಮ್ ಆಗ್ತಾ ಉಂಟು. ಹಾಗೆ ಅಲ್ಲಿ ಸಹ ದೇವರು ನೆಟ್ಟಿದ್ದಾರೆ, ಅವರನ್ನು ನೋಡಿ ಬರುವ ಅಂತ. ಇಲ್ಲಿ ನೋಡಿ ಅಂಬೆಗಳು ಹೇಗೆ ನಿಂತಿದ್ದಾರೆ ಮಳೆಗೆ.
ಸಂಗೀತ ಕಲಾಶಾಲೆಯ ಅಭಿಮಾನಿಗಳು ಮತ್ತು ಎಲ್ಲ ವಿದ್ಯಾಭೂಷಣ ಅಭಿಮಾನಿಗಳು ಮತ್ತು ವಿದುಷಿ ಕುಮಾರಿ ಮೇಧಾ ವಿದ್ಯಾಭೂಷಣ ಅವರ ಅಭಿಮಾನಿಗಳು ಈ ದಿವಸ ಇಲ್ಲಿ ಆಗಮಿಸಿದ್ದು ಸಂಗೀತವನ್ನು ಆಲಿಸಿದ್ದಾರೆ. ಸಂಗೀತ
ಗಣನಾಯಕನೇ, ವಿದ್ಯಾ ಬುದ್ಧಿ ಪ್ರದಾತನೇ, ಗಣನಾಯಕನೇ.
ಮನೆಗೆ ಹೋಗ್ತಾ ಇದ್ವಿ. ದೇವಸ್ಥಾನದ ಊಟ ಪರಿಮಳ ಬರ್ಲಿಕ್ಕೆ ಶುರುವಾಯಿತು. ಸೀದಾ ದೇವಸ್ಥಾನಕ್ಕೆ ಬಂದು ಊಟಕ್ಕೆ ಬಂದ್ವಿ. ತುಂಬಾ ಆಸೆ ಆಗ್ತಿತ್ತು ಮೊನ್ನೆಯಿಂದ ಊಟ ಮಾಡ್ಬೇಕು, ಊಟ ಮಾಡ್ಬೇಕು ಅಂತ. ಹೇಗೋ ಈಗ ಊಟ ಮಾಡಿ ಮನೆಗೆ ಹೋಗುದು. ದಾರಿಯಲ್ಲಿ ಹೋಗ್ತಾ ಒಂದು ದೊಡ್ಡ ಒಂಥರ ದೊಡ್ಡ ಮರ ಬಿದ್ದಿದೆ ಕತ್ಲಲ್ಲಿ. ನಾವು ಮನೆಗೆ ಹೋಗ್ಲಿಕ್ಕೆ ಚೂರು ಒಂದು ಸ್ಟಾಪ್ ಉಂಟು ಇನ್ನು ಇಲ್ಲಿಂದ. ಬಸ್ಗಳೆಲ್ಲ ಸ್ಟಾಪ್ ಆಗಿದೆ ನೋಡಿ ಅಂತೆ. ಎಲ್ಲರೂ ಗಂಡಸರು ವರ್ಕ್ ಮಾಡ್ತಾ ಇದ್ದಾರೆ. ಆಚೆಯಿಂದ ಸಹ ಗಾಡಿ ಸ್ಟಾಪ್ ಆಗಿದೆ, ಈಚೆ ಸಹ ಗಾಡಿ ಸ್ಟಾಪ್ ಆಗಿದೆ. ಇಲ್ಲಿಂದ ಒಂದೇ ಸ್ಟಾಪ್ ಇರೋದು ಮನೆಗೆ ಆಯ್ತಾ. ನಮಗೆ ಗಂಟೆ 9 ಆಗ್ತಾ ಬಂತು. ನಾವು ದೇವರನ್ನು ನೋಡಿ ಬರುವಷ್ಟರಲ್ಲಿ ಸ್ವಲ್ಪ ಲೇಟ್ ಆಯ್ತು. ಊಟ ಎಲ್ಲ ಮಾಡಿಕೊಂಡೇ ಬಂದ್ವಿ ದೇವಸ್ಥಾನದಲ್ಲಿ. ಕಂಡಕ್ಟರ್ಗಳು, ಡ್ರೈವರ್ಗಳೆಲ್ಲರೂ ಸಹ ಬಂದಿದ್ದಾರೆ. ಫೈನಲಿ ಮನೆ ತಲುಪಿದ್ವಿ. ನಮಗೆ ಸ್ಕೂಟಿಗೆ ಹೋಗುವಷ್ಟು ಜಾಗ ಸಿಕ್ಕಿತ್ತು, ಹಾಗಾಗಿ ನಾವು ಬಂದ್ವಿ. ಬಸ್ ಎಲ್ಲ, ಕಾರೆಲ್ಲ, ವೆಹಿಕಲ್ ಎಲ್ಲ ಅಲ್ಲೇ ಉಂಟು, ವೆಯ್ಟ್ ಮಾಡ್ತಾ. ನಮಗೆ ಕಾಡಲ್ಲಿ ಬರಬೇಕಲ್ಲ ಅಂತ ನಾವು ಬಂದ್ವಿ. ಗಣಿ ಸಾಧಾರಣ ಆಗುವಷ್ಟು ಮಾಡಿದ್ರು ಹಾಗೆ.